ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಕರ್ನಾಟಕದ ಮುಸಲ್ಮಾನ ಬಂಧುಗಳೇ, ಇದೀಗ ನಮ್ಮ ಕೇಂದ್ರ ಸರ್ಕಾರ ಉಮ್ಮೀದ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡುವಂಥ ವಿಚಾರ ಎಲ್ರಿಗೂ ನಿಮಗೆ ತಿಳಿದಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಕ್ಫ್ ಅಧಿಕಾರಿಗಳು ನಿರಂತರವಾಗಿ ಇದರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕಡ್ಡಾಯವಾಗಿ ನಿಮ್ಮ ಮಸೀದಿಗಳು, ಮದ್ರಸ್ಥಾನಗಳು, ಮದ್ರಸಗಳು, ಕಬ್ರಸ್ಥಾನಗಳು, ಈದ್ಗಾಗಳು ಇತ್ಯಾದಿ ಮುಸಲ್ಮಾನರ ಧಾರ್ಮಿಕ ಕೇಂದ್ರಗಳನ್ನೆಲ್ಲ, ವಕ್ಫ್ ಅಧೀನದಲ್ಲಿರುವಂತಹ ಕೇಂದ್ರಗಳನ್ನೆಲ್ಲ ಉಮ್ಮೀದ್ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ನಿರಂತರವಾಗಿ ನಮಗೆ ಅದರ ಮಾಹಿತಿ ನೀಡ್ತಾ ಇದ್ದಾರೆ. ಆದ್ದರಿಂದ ಕರ್ನಾಟಕದ ಎಲ್ಲ ನನ್ನ ಮುಸಲ್ಮಾನ ಬಂಧುಗಳಲ್ಲಿ ಒಂದು ವಿನಂತಿ ಏನಂದರೆ, ದಯವಿಟ್ಟು ಆದಷ್ಟು ಬೇಗ, ಅತಿ ಶೀಘ್ರದಲ್ಲಿ, ಜಾಸ್ತಿ ಟೈಮನ್ನು ಕಟ್ಕೊ ಇಲ್ಲ ಅಂತ ಹೇಳ್ತಿದ್ದಾರೆ, ಆದಷ್ಟು ಬೇಗ ನಿಮ್ಮ ನಿಮ್ಮ ಮಸೀದಿಗಳು, ಅದೇ ರೀತಿ ಕಬ್ರಸ್ಥಾನಗಳು, ಈದ್ಗಾಗಳು, ಮದ್ರಸಗಳು, ಧಾರ್ಮಿಕ ಏನೆಲ್ಲ ಕೇಂದ್ರಗಳಿವೆ ಅವುಗಳನ್ನೆಲ್ಲ ವಕ್ಫ್ ರಿಜಿಸ್ಟರ್ ಆಗಿದ್ದಂತಹ ಅವುಗಳನ್ನೆಲ್ಲ ಕೂಡಲೇ ಉಮ್ಮೀದ್ ಪೋರ್ಟಲ್ಗೆ ಅಪ್ಲೋಡ್ ಮಾಡಬೇಕು. ಯಾಕಂದರೆ ನಾವು ಇದರ ಬಗ್ಗೆ ನಮ್ಮ ಧಾರ್ಮಿಕ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು ಆಯಾ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದು ನಾವು ಉಮ್ಮೀದ್ ಪೋರ್ಟಲ್ಗೆ ಅಪ್ಲೋಡ್ ಮಾಡದೇ ಇದ್ದರೆ ಅದು ವಕ್ಫಿನಿಂದಲೇ ರಿಜಿಸ್ಟರ್, ವಕ್ಫ್ ರಿಜಿಸ್ಟರ್ನಿಂದಲೇ ಅಳೆದು ಹೋಗುವಂಥ ಅವಸ್ಥೆ ಬರ್ಬೋದು ಅಂತ ಈಗಾಗಲೇ ಅದೇ ನಮ್ಮ ವಕ್ಫ್ ಅಧಿಕಾರಿಗಳು ಹೇಳ್ತಾ ಇರ್ತಾರೆ. ಆದ್ದರಿಂದ ನಮ್ಮ ಕರ್ನಾಟಕದ ಎಲ್ಲ ಮಸೀದಿಗಳು ಕೂಡ, ವಕ್ಫ್ ರಿಜಿಸ್ಟರ್ ಆದಂಥ ಎಲ್ಲ ಮಸೀದಿಗಳು, ಮದ್ರಸಗಳು, ಈದ್ಗಾಗಳು, ಕಬ್ರಸ್ಥಾನಗಳಲ್ಲೆಲ್ಲ ಉಮ್ಮೀದ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಂತ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲದಿದ್ದಲ್ಲಿ ಮುಂದೆ ನಮ್ಮ ಅಸ್ಸಾಂ, ಯು ಪಿ, ಜಾರ್ಖಂಡ್, ಹರಿಯಾಣದಲ್ಲಿ ಆಗ ಆದಂತಹ ಅದೆಷ್ಟೋ ಮಸೀದಿಗಳು, ಅದೆಷ್ಟೋ ಮದ್ರಸಗಳು, ಅದೆಷ್ಟೋ ಕಬ್ರಸ್ಥಾನ ಈಗಾಗಲೇ ನೆಲಸಮವಾಗಿದೆ. ದಾಖಲಾತಿ ಇಲ್ಲ, ಉಮ್ಮೀದ್ ಪೋರ್ಟಲ್ ಅಥವಾ ವಕ್ಫಿನಲ್ಲಿ ರಿಜಿಸ್ಟರ್ ಇಲ್ಲ, ಅನಧಿಕೃತ ಕಟ್ಟಡ ಅಂತ ಹೇಳಿ ಈಗಾಗಲೇ ನೆಲಸಮ ಮಾಡಿದ್ದಾರೆ. ಆ ಒಂದು ಅವಸ್ಥೆ ಬರದಂತೆ ನಾವು ಈಗಾಗಲೇ ಎಚ್ಚರಿಕೆ ವಹಿಸಬೇಕು. ಮಾತ್ರ ಅಲ್ಲ, ನಮ್ಮ ಊರಲ್ಲಿರುವಂತಹ, ನಮ್ಮ ತಾಲೂಕಲ್ಲಿರುವಂಥ ಎಲ್ಲ ವಕ್ಫ್ ಅಧೀನದಲ್ಲಿರುವಂಥ ಮಸೀದಿ, ಮದ್ರಸ, ಕಬ್ರಸ್ಥಾನಗಳನ್ನು ಕೂಡಲೇ ನೀವು ಈ ಉಮ್ಮೀದ್ ಪೋರ್ಟಲ್ಗೆ ಅಪ್ಲೋಡ್ ಮಾಡಿ ನಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ನಾವು ಇಂದೆಲ್ಲ ನಾನು ನಮ್ಮ ಪೂರ್ವಜರು ಮಲಗ ಮಲಗಿದಂತಹ ಕಬ್ರಸ್ಥಾನ ಉಳಿಸಬೇಕು ಎಂದು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ. ಇದರ ಬಗ್ಗೆ ಎಲ್ಲ ಕಡೆ ಕೂಡ ಜಾಗೃತಿ ಮೂಡಿಸಬೇಕು ಎಂದು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಸುತ್ತಾ, ಅಲ್ಲಾಹ್ ನಮ್ಮೆಲ್ಲರನ್ನು ಸಲಾಮತ್ತು ಮಾಡಲಿ ಅಂತ ದುವಾ ಮಾಡುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.